ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ದಾಂಡೇಲಿಯಿಂದ ಬೆಂಗಳೂರಿಗೆ ರೈಲು ಸಂಚಾರಕ್ಕೆ ಒತ್ತಾಯ. ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿಯ ತಾಲೂಕಿನಿಂದ ಬೆಂಗಳೂರುವರೆಗೆ ರೈಲನ್ನು ಪ್ರಾರಂಭಿಸಲು ಲಿಖಿತವಾದ ಮನವಿಯನ್ನು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಶಾಸಕ ಆರ್ ವಿ ದೇಶಪಾಂಡೆ ಮತ್ತು ಜನರಲ್ ಮ್ಯಾನೇಜರ್ ರೈಲ್ವೆ ಇವರಿಗೆ ಪ್ರಾರಂಭಿಸಲು ದಾಂಡೇಲಿಯಿಂದ ಅನೇಕ ಸಂಘಟನೆಗಳು ಹಲವಾರು ಬಾರಿ ಮನವಿ ಕಳಿಸುತ್ತಾ ಇದ್ದರೂ ಪ್ರಾರಂಭಿಸುವ ಯಾವುದೇ ಸೂಚನೆ ಕಂಡುಬರುತ್ತಿಲ್ಲ. ಕಾರಣ ಶೀಘ್ರ ರೈಲು ಸಂಚಾರ ಪ್ರಾರಂಭ ಮಾಡಲು ದಾಂಡೇಲಿ ತಾಲೂಕಾ ದಾಂಡೇಲಿ ಸಮಗ್ರ ಹೋರಾಟ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಅಕ್ರಮ್ ಖಾನ್ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದರು. ನೆರವೇರಿಸದಿದ್ದರೆ ಪ್ರತಿಭಟನೆ ಮೂಲಕ ರಸ್ತೆಗೆ ಇಳಿಯುವುದಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಶೀಘ್ರ ಪ್ರಾರಂಭವಾಗದಿದ್ದರೆ ಬೀದಿಗಿಳಿದು ಹೋರಾಟ ಮಾಡಲು ಸಿದ್ಧ ಎಂದು ದಾಂಡೇಲಿ ಸಮಗ್ರ ಹೋರಾಟ ಅಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದ ಅಶೋಕ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಗಡ್ಡೆಪ್ಪನವರ್, ಮುರ್ಜಿಜಾ ಛಬ್ಬಿ, ದತ್ತಾತ್ರೇಯ ಹೆಗಡೇಕರ್, ಮೊಹಮ್ಮದ್ ಗೌಸ್ ಬೆಟಗೇರಿ, ಎಂ ಡಿ ಮಧುರ್ಸಾಬ್, ವಿನೋದ್ ಗಣಪತಿ, ಪ್ರೇಮಲತಾ ಮೊದಲಾದವರು ಭಾಗಿಯಾಗಿದ್ದರು.
ನಮ್ಮ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ, ನಮ್ಮ ಶಾಸಕರಾದ ಶ್ರೀ ದೇಶಪಾಂಡೆಯವರಿಗೆ, ರೈಲ್ವೆ ಜನರಲ್ ಮ್ಯಾನೇಜರ್ಗೆ ಮನವಿ ಕೊಡ್ತಾ ಇದ್ದೇವೆ. ಈಗಾಗಲೇ ಹಲವಾರು ಬಾರಿ ಮನವಿ ಕೊಟ್ಟಿವಿ, ಆದರೆ ಟ್ರೈನ್ ಚಾಲೂ ಮಾಡ್ತಾ ಇಲ್ಲ. ಈಗ ದೇಶದ ವಿವಿಧ ಭಾಗಗಳಲ್ಲಿ ಹೊಸ ಹೊಸ ಟ್ರೈನ್ ಪ್ರಾರಂಭ ಆಗ್ತಾ ಇದೆ, ಆದರೆ ನಮಗೆ ಇದು ಅನ್ಯಾಯ ಆಗ್ತಾ ಇದೆ. ಕೂಡಲೇ ದಾಂಡೇಲಿಯಿಂದ ಬೆಂಗಳೂರಿಗೆ ಪ್ರಯಾಣಿಕರ ರೈಲು ಪ್ರಾರಂಭಿಸಬೇಕು. ಇಲ್ಲದೇ ಇದ್ದರೆ ಆಗಸ್ಟ್ ತಿಂಗಳದ ಹದಿನೈದರವರೆಗೆ ಮಾಡಲಿಲ್ಲ ಅಂದರೆ ನಾವು ಅನಿವಾರ್ಯವಾಗಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಆಸ್ಪದ ಕೊಡದೆ ನೇರವಾಗಿ ಈ ಒಂದು ರೈಲು ಪ್ರಾರಂಭಿಸಲಿಕ್ಕೆ ಏನೂ ಕಷ್ಟ ಇಲ್ಲ. ಕರೆಂಟ್ ಕೆಲಸ ಆಗಿದೆ, ಎಲೆಕ್ಟ್ರಿಕಲ್ ಆಗಿದೆ, ನಮ್ಮ ಸ್ಟೇಷನ್ ಕೆಲಸ ಆಗಿದೆ, ಪ್ಲ್ಯಾಟ್ಫಾರ್ಮ್ ಆಗಿದೆ, ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಓಕೆ ಆಗಿದೆ. ಬರೇ ಒಂದು ಸಿಗ್ನಲ್ ಕೊಡಬೇಕು ಟ್ರೈ ಟ್ರೈನ್ ಚಾಲೂ ಮಾಡಲಿಕ್ಕೆ. ಆದ್ದರಿಂದ ಈ ಒಂದು ನಾವು ನಮ್ಮ ಹೋರಾಟ ಸಮಿತಿಯಿಂದ ಒತ್ತಾಯ ಮಾಡ್ತೇವೆ. ನಮ್ಮ ಶಾಸಕರು, ಸಂಸದರು ಕೂಡಲೇ ಈ ಒಂದು ವಿಷಯದ ಬಗ್ಗೆ ಅತಿ ಶೀಘ್ರವಾಗಿ ಕ್ರಮ ವಹಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಆಗಸ್ಟ್ ಹದಿನೈದರ ಒಳಗಾಗಿ ಟ್ರೈನ್ ಪ್ರಾರಂಭ ಆಗಬೇಕು. ಪ್ರಾರಂಭ ಆಗದೇ ಇದ್ದರೆ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮತ್ತೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಸಮಿತಿ ವತಿಯಿಂದ ಇವತ್ತಿನ ದಿವಸ ನಿರ್ಧಾರ ತೆಗೆದುಕೊಂಡಿದ್ದೇವೆ.
ಇಲ್ಲದಿದ್ದರೆ.
ಊರಿನಾಗಿರ್ತಕ್ಕಂಥ ಎಲ್ಲ ಜನನೂ ಕೂಡ ಅದಕ್ಕೆ ಸ್ಪಂದಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಒಂದು ವಿನಂತಿಯನ್ನ ಕೇಳ್ತಾ ಬಂದಿರತಕ್ಕಂಥ.